ಅದೇ ಇದು ಮಾಡಿಕೊಡಿ ಅಂತ ಕೇಳಿದ್ದು ಇವ್ರನ್ನ.
ನೀವೆಲ್ಲಾಗಿದ್ದೀರಾ? ಹಾಂ, Village accountant, village administration officer ನೀವು. ಇವತ್ತು ಫಂಕ್ಷನ್ ಏನಂತ ಗೊತ್ತಾ ನಿಮಗೆ? ನೀವು ಗೌರ್ಮೆಂಟ್ ಎಂಪ್ಲಾಯ ಪ್ರೈವೇಟಾ? ಹಾಂ, DC ಇದ್ದಾರೆ ನಿಮ್ಮ ಮುಂದೆ, ಇಲ್ಲೇ ಉಪಲೋಕ ಆಗ್ತಿದ್ದಾರೆ. ನೀನು ಜೀನ್ಸ್ ಪ್ಯಾಂಟ್ ಹಾಕೊಂಡು ಅಲ್ಲಾಡ್ಸ್ಕೊಂಡ್ ಬಂದಿದ್ಯಾ ಫಂಕ್ಷನ್ಗೆ? ಹಾಂ, ನಿನಗೆ ಡಿಸಿಪ್ಲಿನ್ ಇದೆಯಾ? ಅವ್ರು ಲಂಚ ಕೇಳ್ತೀರ, ಅವ್ರಿಗೆ ಜನಗಳಿಗೆ ಪ್ರಾಣ ಇಡ್ತೀರ. ಆ ಎಮ್ಮ ಈ ವಯಸ್ಸಲ್ಲಿ ಸುಳ್ಳು ಹೇಳ್ತಾರೆ ನಿಮ್ಮ ಮೇಲೆ. ಅವ್ರು ಹೇಳ್ತಾ ಇದಾರೆ, ಏನಮ್ಮ ಇವರ ದುಡ್ಡು ಕೇಳಿದ್ದು?
Manchaiah, token number 73.
ದುಡ್ಡು ಕೇಳಿದ್ ಯಾರಮ್ಮ?
ಏನು ಕೇಳಿಲ್ಲ ಬಿಡಿ.
ಇಲ್ಲಿ ಯಾಕೆ ಬರ್ತಿದ್ಯಾ? ಯಾರು ಬರ್ಕೊಡ್ತಾರೆ ಅಜ್ಜಿ ನಿನ್ಗೆ?
Mallegere PDO.
Sir ಯಾರು ಅರ್ಜಿ ಬರೆದಿದ್ದು ಯಾರು?
ನೋಡಿ ತಾಯಿ, ನಾವಿರೋದು ನಿಮ್ ಸಹಾಯ ಮಾಡಕ್ಕೆ. ಈ ಸುಳ್ಳು ಸುಳ್ಳು ಅರ್ಜಿಗಳು ಬರೆದ್ರೆ ನಾನು ನಿಮ್ಗೆ ಜೈಲಿಗೆ ಕಳಿಸ್ತೀನಿ.
ಸುಳ್ಳು ಇಲ್ಲ ಸರ್, ನಾನು ಇದು.
ಈ ವಯಸ್ಸಲ್ಲಿ ಬೇಕಾ ನಿನ್ಗೆ? 1 ಮಂತ್ ನೋಡಯ್ಯ, ನಿಮ್ಗೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ನೀವಿಬ್ಬರು ಗಡ್ಡ ಬಿಟ್ಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಅಕ್ಕ ಬುಕ್ಕ ತರ ಬಂದಿದ್ದೀರಾ. ಅವ್ರು ವಿಜಯನಗರ ಸಾಮ್ರಾಜ್ಯ ಇದು ಮಾಡಿ ಕಟ್ಟದ ಅವನು, ನೀವು ಮಂಡ್ಯ ಸಾಮ್ರಾಜ್ಯ ಕೂಳಿಸ್ತೀರಾ, ಅವ್ರ ಪ್ರಾಪರ್ಟಿ ಯಾಕೆ ಹಾಳು ಮಾಡ್ತೀರಾ?
73 token Shankar B.
Sir?
Sir ಬರ್ರಿ.
ಇಂಥವ್ರು ಇವರು ಚಿತ್ರಗುಪ್ತರು ಸರ್, ಇವರು ಯಮಧರ್ಮ ಚಿತ್ರಗುಪ್ತರು. ದಯವಿಟ್ಟು ಸ್ವಲ್ಪ ಕಂಟ್ರೋಲ್ ಮಾಡಿ, ಇಲ್ಲ ಇವರು ವಯಸ್ಸಾದವ್ರು ಸಾಯಿಸ್ಬಿಡ್ತಾರೆ ಸರ್ ಇವರು.
ಇಲ್ಲ, ನಾನು ಪರ್ಸನಲ್
ಏನಕ್ಕಯ್ಯ ಆ ಅಮ್ಮನ್ ನೋಡಿದ್ರೆ ನಿಮ್ಮ ಅಮ್ಮನ ತರ ಕಾಣಲ್ವಾ? ನಮ್ಮ ಅಮ್ಮನ ತರ ಇದ್ದಾರೆ. ಅವ್ರ ಹತ್ರ ದುಡ್ಡು ಕೇಳ್ತೀರಾ? ಅವ್ರು ಏನ್ ಹೇಳ್ತಾರೆ, ಅಕಸ್ಮಾತ್ ನೀವು ಕೇಳಿದ್ರು ಇಲ್ಲ ಅಂತಾರೆ ಪಾಪ.
ಆಯ್ತಪ್ಪ.
That is the mind set. ಹೆಣ್ಮಕ್ಳು ಈ ವಯಸ್ಸಲ್ಲಿ ಸುಳ್ಳು ಹೇಳಕ್ ಸಾಧ್ಯ ಇಲ್ಲ ಅವರು. ನೋಡಿ ಸರ್, ಆರ್ಗ್ಯುಮೆಂಟ್ ಮಾಡಬೇಡ. ಏ ಅಣ್ಣ, ಏನ್ ನಿನ್ನ ಹೆಸರು?
ಗೂಳಪ್ಪ ಅಂತ.
ಏಯ್, ಗೂಳಿ ಇಟ್ಕೊ ಚೆನ್ನಾಗಿತ್ತು ಗೂಳಪ್ಪಾಗಿಂತ. ಇವೆಲ್ಲ ಮಾಡಬೇಡ, ನೆಟ್ಟಿಗೆ ಬದುಕು, ನೆಟ್ಟಿಗೆ ಜೀವನ ಮಾಡು. ಇಷ್ಟೊತ್ತು ಪ್ರತಿಜ್ಞೆ ಮಾಡಿದ್ಯಾ, ಒಳ್ಳೇದಾಗಲ್ಲ. ನನ್ನ ನಾಲ್ಗೆ ಮಚ್ಚೆ. Register case.
Shankar.
ಇದು ಲತಮ್ಮ ಎಲ್ಲ ಮಾಡ್ತಾರೆ.
RI ಇಬ್ರೇ ಸೇಮ್, ನೀವು ಇಬ್ರೇ ಇರಿ.
ಸೇಮ್ ಇವರೇ.
ಈಗ ಸಾಲ ಪಡೆದಿದ್ದಾರೆ, ಅದನ್ನ RTC remove ಮಾಡಕ್ ಕೇಳಿದ್ದಾರೆ.
ಹ್ಞೂ ಸರ್, ಸಾಲ ಪಡ್ಕೊಳ್ಳೋಕ್ಕೆ ಸರ್, ಸಾಲ ಪಡ್ಕೊಳ್ಳೋಕ್ಕೆ ನಾವು
ಪಡೆಯುವ ಉದ್ದೇಶ, ಸಾಲ ಉದ್ದೇಶ.
ಪಡೆಯುವ ಉದ್ದೇಶಕ್ಕೆ
ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ಕೆ.
ಅಂದ್ರೆ ಸರ್ಕಾರಿ ನಿಬಂಧನೆ ಅಂತ ಇದೆ.
ಹೌದು.